ಎರಡು ವರ್ಷದಿಂದ ತುಂಬ ಹಿಂಸೆ ಅನುಭವಿಸ್ತಿದ್ದೆ.
ಒಂದು ನಿಮಿಷ ನಿಮಿಷ.
ಎರಡು ವರ್ಷದಿಂದ ಕಾಲು ನೋವಿಂದ ತುಂಬ ಸಮಸ್ಯೆಯಿಂದ ಎಲ್ಲ ಹಾಸ್ಪಿಟ್ಲು ಅಲ್ಲೂ ಇಲ್ಲೂ ಎಲ್ಲ ತಿರುಗಿ ಎಲ್ಲ ಏನೇ ಪರೀಕ್ಷೆ ಮಾಡಿದ್ರು ಏನೂ ಕಾಯಿಲೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಹ್ಞೂ ಆ ಕ್ಷಣದಲ್ಲಿ ನಮ್ಮ ಬಾಬು ಬಂದು ಇದು ಈ ಒಂದು ಸ್ಥಳಕ್ಕೆ ಕರ್ಕೊಂಬಂದು ಹ್ಞೂ ನಮ್ಮ ಗುರುಗಳಾದಂಥ ಇವರು, ಅವ್ರ ಹೆಸರು ಗೊತ್ತಿಲ್ಲ, ನಮ್ಮ ಅಣ್ಣನವರು ಹತ್ರ ಹೇಳಿದ ತಕ್ಷಣ ಅವ್ರು ಹೇಳಿದರು, ನಿಮಗೆ ನಾನು ಇನ್ನು ಮೂರು ತಿಂಗಳಲ್ಲಿ ಸರಿ ಮಾಡಿ ಕೊಡ್ತೇನೆ ಬನ್ನಿ, ಮೂರು ತಿಂಗಳಲ್ಲಿ ಒಳಗಡೆ ಇಲ್ಲಿಗೆ ಬಂದು ವಾಪಸ್ಸು ದೇವಿಗೆ ಬಂದು ಹೋಗುವಂತ.
ಹ್ಞೂ ಅಣ್ಣ ಈಗ ಈಗ ತಾಯಿಗೆ ಅಂತರ ಹಾಕಿ ತಾಯಿದೊಂದು ತೀರ್ಥ ಕೊಟ್ಟಾದ್ಮೇಲೆ ಈಗ ಮುಟ್ಟಿದ ಮೇಲೆ ಒಂದು ತಾಯಿ ಪ್ರೇರಣೆ ಆದ್ಮೇಲೆ ಈಗ ಹೇಗಿದೆ ಕಾಲು?
ಹ್ಞೂ ಹಾಂ ತಾಯ್ತ ಕೊಟ್ಟು ತೀರ್ಥ ಕೊಟ್ಟಿದ ಮೇಲೆ ಪ್ರೇರಣೆ ಆದಮೇಲೆ ನನಗೆ ಈಗ ಸಂಪೂರ್ಣ ವಿಶ್ವಾಸ ಬಂದಿದೆ.
ನೋಡಿ, ನಡೀತಿದ್ದಾನೆ ನನ್ನ ತಮ್ಮ. ಬಾತಮ್ಮ ಮುಂದಕ್ಕೆ ನೋಡಿ, ಈ ಥರ ಕುಂದಾಪುರದಿಂದ ಬಂದು ಕಾಲನ್ನು ಹುಷಾರು ಮಾಡ್ಕೊಂತಾನೆ. ಇವನಿಗಿರೋ ಭಕ್ತಿ, ನೀವು ಹಿಂಗೆ ಭಕ್ತಿಯಾಗಿ ಬನ್ನಿ. ನೋಡಿ, ಅರ್ಜೆಂಟ್ ಮಾಡ್ತಾ ಇಲ್ಲ. ಇನ್ನು ಈ ತಮ್ಮ ಕರ್ಕೊಂಬಂದಿರೋದು ಇವ್ರನ್ನ. ಅರ್ಜೆಂಟ್ ಮಾಡ್ದಂಗೆ ಹಿಂಗಿದ್ರೆ ನಾವಂತೂ ಸೇವೆ ಮಾಡ್ತೀವಲ್ಲ ಪುಟ್ಟ. ಹಿಂಗೆ ಓಡಾಡ್ತಾರೆ. ಪ್ರಭಾಕರ್, ಇನ್ನೂ ಆರಾಮ ಓಡಾಡ್ತೀಯ, ತಲೆ ಕೆಡಿಸ್ಬೇಡ, ಆಗ್ಬೋದಾ? ದೇವರು ಒಳ್ಳೇದು ಮಾಡಲಿ ಇವನಿಗೆ. ಅದೊಂದು ದೇವ್ರ ಒಂದ್ಸರಿ ನಿಮ್ಮ ತಮ್ಮಗೂ ಸರಿ ಹಿಂಗನ್ನಿ ಪ್ರಭು ಬೆಳಿಗ್ಗೆ ನಾನು ಇದು ಮಾಡ್ಬೇಕು.